ಸಾಹಿತಿ ಬಾನು ಮುಷ್ತಾಕ್ ನಾಡಧ್ವಜ ಸಂಬಂಧ ಹೇಳಿಕೆಗೆ ಕ್ಷಮೆ ಕೇಳಿದ ನಂತರ ದಸರಾ ಉದ್ಘಾಟನೆಗೆ ಮುಂದಾಗಬೇಕು ಎಂದು ಕದಂಬ ಸೈನ್ಯ ಜಿಲ್ಲಾಧ್ಯಕ್ಷ ಬೇಕ್ರಿ ಕೆ ರಮೇಶ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕನ್ನಡ ಭಾಷೆಗೆ ಭುವನೇಶ್ವರಿ ತಾಯಿ ಸ್ಥಾನ ನೀಡಿ ನಾಡಧ್ವಜಕ್ಕೆ ಅರಿಶಿಣ ಕುಂಕುಮ ಬಣ್ಣದಿಂದ ಗೌರವ ಸಲ್ಲಿಸಿರುವುದು ಕನ್ನಡಿಗರ ಅಸ್ಮಿತವಾಗಿದೆ ಎಂದರು. ಕನ್ನಡವನ್ನು ಭುವನೇಶ್ವರಿ ಮಾಡಿ ನಾಡಧ್ವಜಕ್ಕೆ ಅರಿಶಿನ ಕುಂಕುಮ ಹಚ್ಚಿಬಿಟ್ಟಿರಿ, ನಾನೆಲ್ಲಿ ನಿಲ್ಲಬೇಕು, ಹೇಗೆ ಹೊಂದಿಕೊಳ್ಳಬೇಕು ಎಂದು ಉದ್ಧಟನ ತೋರಿದ್ದಾರೆ. ಇದು ಕನ್ನಡಿಗರಿಗೆ ಮಾಡಿದ ಅವಮಾನವಾಗಿದ್ದು, ನಾಡಿನ ದೇವತೆ ಚಾಮುಂಡೇಶ್ವರಿಗೆ ತಾಯಿ ಅರಿಶಿನ ಕುಂಕುಮದಿಂದ ಶೋಭಿತಲಾದ ಚಾಮುಂಡೇಶ್ವರಿಗೆ ಗೌರವ ಸಲ್ಲಿಸಿ ಉದ್ಘಾಟನೆ ಮಾಡುವ ಮೊದಲು ನಾಡಿನ ಜನತೆಯ ಕ್ಷಮೆಯಾಚಿಸಬೇಕೆಂದು ಒತ್ತಾಯಿಸಿದರು. ಸರ್ ಮಿರ್ಜಾ ಇಸ್ಮಾಯಿಲ್ ಅವರು ಸದಾ ಸ್ಮರಣೀಯರಾಗಿದ್ದಾರೆ. ಅವರಿಗೆ ಎಡಪಂಥೀಯ ಬಲಪಂಥೀಯ ಮನೋಭಾವವಿಲ್ಲದೆ ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಂಡವರು. ಅವರ ಬಗ್ಗೆ ಮಾತನಾಡಲು ಕಾಂಗ್ರೆಸ್ ಸರ್ಕಾರಕ್ಕೆ ನೈತಿಕ ಅಧಿಕಾರವಿಲ್ಲ ಎಂದು ಖಂಡಿಸಿದರು.
ಸ್ವರೂಪವಾಗಿ ಎಲ್ಲರೂ ನೋಡ್ತಾರೆ. ನಾವು ಹೆಂಗೆ ನಮ್ಮ ತಾಯಿನ ಮಾತೃ ಸ್ವರೂಪವಾಗಿ ನೋಡ್ತೀವಿ, ಅವ್ರ ಭಾಷೆಗಳನ್ನ ಎಲ್ಲ ನೋಡ್ತಾರೆ. ಅದೇ ರೀತಿ ತಾಯಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ರಾಜ್ಯದಲ್ಲೂ ಪ್ರತಿಯೊಂದು ರಾಷ್ಟ್ರದಲ್ಲೂ ಅವರವರ ಇದು ಪ್ರತೀಕವಾಗಿ ಅಸ್ಮಿತೆ ಕೂಡ ಧ್ವಜವನ್ನು ಸ್ಥಾಪನೆ ಮಾಡಿದ್ದಾರೆ. ಅದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ನಾವು ಕನ್ನಡಿಗರು ಕನ್ನಡ ಧ್ವಜವನ್ನು ಗೌರವಿಸ್ತಾ ಇದ್ವಿ, ಪೂಜೆ ಮಾಡ್ತಾಯಿದ್ವಿ, ಕನ್ನಡಾಂಬೆ ತಾಯಿಯನ್ನು ಆರಾಧನೆ ಮಾಡ್ತಾಯಿದ್ವಿ, ತಾಯಿ ಸ್ವರೂಪ ಕೊಟ್ಟು. ಮತ್ತು ಎಲ್ಲ ತಾವು ಈಗ ಉದಾಹರಣೆಗೆ ಬೆಳಗಾವಿನಲ್ಲಿ ಕನ್ನಡ ಧ್ವಜಕ್ಕೆ ಬೆಂಕಿ ಹಾಕಿದಾಗ, ಬೇರೆ ಕಡೆ ತಮಿಳರ ಧ್ವಜಕ್ಕೆ ಹಾಕಿದಾಗ ಬೃಹತ್ ಹೋರಾಟವನ್ನು ನಾವು ಕನ್ನಡಿಗರು ಮಾಡಿದ್ದೀವಿ, ಕನ್ನಡ ಪರ ಸಂಘಟನೆಗಳು ಮಾಡಿದ್ದೀವಿ. ಆದರೆ ಈ ವಿಚಾರದಲ್ಲಿ ಕನ್ನಡ ಪರ ಸಂಘಟನೆಗಳು ಮೌನವಾಗಿರೋದು ನನಗೆ ಅತ್ಯಂತ ನೋವನ್ನು ತಂದಿದೆ, ಬೇಜಾರಾಗಿದೆ. ಇದರ ಬಗ್ಗೆ ಕನ್ನಡ ಪರ ಸಂಘಟನೆಗಳು ತಕ್ಷಣ ಈ ಬಗ್ಗೆ ಮನವಿಯನ್ನು ಅರ್ಪಿಸಬೇಕು. ಈಗ ನಾವು ಈ ತಿಂಗಳು ಕೊನೆಯಲ್ಲಿ, ಈ ತಿಂಗಳಲ್ಲ, ಈ 15ನೇ ತಾರೀಕು ಹಾಸನಕ್ಕೆ ಭೇಟಿ ಮಾಡಿ ಬಾನು ಮುಷ್ತಾಕ್ ಅವ್ರನ್ನ ಭೇಟಿ ಮಾಡಿ ಈ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮಾಧ್ಯಮದ ಜೊತೆಗೆ ರಾಜ್ಯಾದ್ಯಂತನೂ ಮಾಡ್ತೀವಿ. ನಾಳೆ ಬಾದಾಮಿಲಿ, ಬಾಗಲಕೋಟೆಯಲ್ಲಿದೆ, ನಾಳಿದ್ದು ಗದಗಲ್ಲಿದೆ, ಹುಬ್ಳಿಲಿದೆ, ಎಲ್ಲ ತಾವು ಮಾಡೋದ್ರ ಜೊತೆಗೆ ಪತ್ರಿಕಾಗೋಷ್ಠಿ ಮಾಡೋ ಜೊತೆಗೆ ನೇರವಾಗಿ ನಾವು ಆ ಅಮ್ಮನ್ನ ಸಂಪರ್ಕ ಮಾಡಿ ನೀವು ಕನ್ನಡಿಗರ ಕ್ಷಮೆ ಕೇಳಬೇಕು ಈ ವಿಚಾರಕ್ಕೆ ಅಂತ ಕೇಳಿದ್ದೀವಿ. ಅವರು ಕನ್ನಡಕ್ಕೆ ಅಸ್ಮಿತೆಗೆ ಧಕ್ಕೆ ತಂದಿರೋದ್ರಿಂದ ಅವ್ರು ಹೇಳ್ತಾರೆ, ಕನ್ನಡವನ್ನು ಭುವನೇಶ್ವರಿಯನ್ನಾಗಿ ಮಾಡಿದ್ರಿ, ಕೆಂಪು ಹಳದಿ ಹಾಕ್ಬಿಟ್ರಿ ಬಾವುಟವ, ನಾನು ಎಲ್ಲಿ ನಿಂತ್ಕೋಬೇಕು, ನಾನು ಏನು ಮಾಡಬೇಕು ಅನ್ನುವಂಥ ಪ್ರಶ್ನೆನ ಅವ್ರು ಹಾಕ್ತಾರೆ. ಆಗ ನಾವು ಪ್ರತಿಭಟನೆ ಮಾಡಬೇಕಾಯಿತು ಕನ್ನಡಿಗರು.
ನಾವು ಕನ್ನಡ ಪರ ಸಂಘಟನೆಗಳು, ಕನ್ನಡಿಗರು ಪ್ರತಿಭಟನೆ ಮಾಡಬೇಕಾಯ್ತು, ಅಲ್ಲಿದ್ದವರು ಪ್ರತಿಭಟಿಸ್ಬೇಕಾಯ್ತು, ಈ ವಿಚಾರದಲ್ಲಿ ಬೇಡಿ ಅಂತ ಹೇಳ್ಬೇಕಾಯ್ತು. ಅವ್ರು ಯಾರೂ ಹೇಳಲಿಲ್ಲ. ನಮ್ಮ ಕನ್ನಡಿಗರು ಯಾರೂ ಹೇಳೋದಿಲ್ಲ. ರಾಜ್ಯ ಸರ್ಕಾರ ಆಗ್ಬೋದು, ವಿರೋಧ ಪಕ್ಷಗಳಾಗ್ಬೋದು, ಅವ್ರಿಗೇನಿದ್ರು ಮತ ಬ್ಯಾಂಕ್ಗೋಸ್ಕರ ಅವರು ನಮ್ಮನ್ನು ಕನ್ನಡಿಗರನ್ನ ಎತ್ತುಕಟ್ಟುವಂಥ ಹೀನ ಕೃತ್ಯವನ್ನು ಮಾಡ್ತಾಯಿದ್ದಾರೆ. ಆದರೆ ತಮಿಳ್ನಾಡಲ್ಲಿ ಈ ಸಮಸ್ಯೆ ಇಲ್ಲ. ಅಲ್ಲಿ ತಮಿಳ್ನಾಟಿತಲ್ಲಿ ನಾಟಿತ್ತಲ್ಲಿ ತಮಿಳ್ ತಲೆವಾರ್ಗಳು ತಮಿಳ್ ಮಕ್ಕಳು ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಅತ್ಯಂತ ದುರ್ದೈವ ಈ ಕನ್ನಡದ ಅಭಿಮಾನಿಗಳೇ ಅಂತಾರೆ. ಕನ್ನಡದ ಅಭಿಮಾನಿಗಳಂದರೆ ನಮ್ಮವ್ರು ನಾವು ಅಭಿಮಾನಿಗಳಲ್ಲ, ನಮ್ಮ ತಾಯಿಗೆ ನಾವು ಮಕ್ಕಳು. ಆ ಕಲ್ಪನೆ ಇಲ್ಲ ಕನ್ನಡ. ಎಲ್ಲಿ ಹೋದರೂ ಕನ್ನಡಕ್ಕೆ ಯಾರೇ ಚಲನಚಿತ್ರದ ನಟ ಆಗಲಿ ಎಲ್ಲೇ ಹೋದರೂ ಕನ್ನಡ ಅಭಿಮಾನಿಗಳೇ ಅಂತ ಹೇಳ್ತಾರೆ. ಇದೊಂದು ಅತ್ಯಂತ ದುರ್ದೈವವಾಗಿದೆ.
ಗೋಷ್ಠಿಯಲ್ಲಿ ಕಾನೂನು ಸಲಹೆಗಾರ ಮೋಹನ್ ಚಿಕ್ಕಮಂಡ್ಯ, ರಾಜ್ಯ ಸಹಕಾರ್ಯದರ್ಶಿಗಳಾದ ಉಮ್ಮಡಹಳ್ಳಿ ನಾಗೇಶ್, ಗುಡಿಗೇನಹಳ್ಳಿ ಆರಾಧ್ಯ ಇದ್ದರು.